ಇದೇ ಇಪ್ಪತ್ತಾರರಂದು ಶ್ರೀಕೃಷ್ಣ ಜನ್ಮಾಷ್ಟಮಿ ಅಂಗವಾಗಿ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಪ್ರಮುಖ ಪ್ರಚಾರ ಪ್ರಬಂಧಕ ಉದ್ಧವಾನಂದ ದಾಸ ತಿಳಿಸಿದರು. ಈ ಕುರಿತು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಲಬುರಗಿಯ ತಿಮ್ಮಾಪುರ ರಸ್ತೆಯಲ್ಲಿರುವ ಇಸ್ಕಾನದ ಶ್ರೀ ಕೃಷ್ಣ ಮಂದಿರದಲ್ಲಿ ಇದೇ ಇಪ್ಪತ್ತಾರರಂದು ಶ್ರೀಕೃಷ್ಣ ಜನ್ಮಾಷ್ಟಮಿ ಅಂಗವಾಗಿ ಸಂಜೆ ಆರು ಗಂಟೆಗೆ ಮಹಾ ಅಭಿಷೇಕ, ರಾತ್ರಿ ಎಂಟು ಗಂಟೆಗೆ ಉಪನ್ಯಾಸ, ನಂತರ ಎಂಟು ಮೂವತ್ತಕ್ಕೆ ಮಹಾಮಂಗಳಾರತಿ ಹಾಗೂ ಒಂಬತ್ತು ಗಂಟೆಗೆ ಮಹಾಪ್ರಸಾದ ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ಇನ್ನು ದಿನಾಂಕ ಇಪ್ಪತ್ತೇಳರಂದು ಸಂಜೆ ಐದು ಗಂಟೆಗೆ ಕೀರ್ತನ ಕಾರ್ಯಕ್ರಮ, ಆರು ಗಂಟೆಗೆ ಉಪನ್ಯಾಸ ಕಾರ್ಯಕ್ರಮ, ಏಳು ಗಂಟೆಗೆ ಪುಷ್ಪಾಂಜಲಿ ಕಾರ್ಯಕ್ರಮ ಹಾಗೂ ರಾತ್ರಿ ಒಂಬತ್ತು ಗಂಟೆಗೆ ಮಹಾಪ್ರಸಾದ ಕಾರ್ಯಕ್ರಮ ಏರ್ಪಡಿಸಲಾಗಿದ್ದು, ಕಲಬುರಗಿ ಮಹಾಜನತೆ ಈ ಒಂದು ಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಎಂದು ಮನವಿ ಮಾಡಿದರು.
ಹರೇ ಕೃಷ್ಣ. ಅಂತಾರಾಷ್ಟ್ರೀಯ ಕೃಷ್ಣ ಪ್ರಜ್ಞಾ ಸಂಘ ಇಸ್ಕಾನ್ ವತಿಯಿಂದ ಆ, ಕಲಬುರಗಿ ನಗರದ ಎಲ್ಲ ಭಕ್ತ ವೃಂದದವರಿಗೆ ಆ, ನಾವು ಜನ್ಮಾಷ್ಟ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಉತ್ಸವದ ಅಂಗವಾಗಿ ಆ, ಎಲ್ಲರಿಗೂ ಆಮಂತ್ರಣವನ್ನು ಕೊಡ್ತಾ ಇದ್ದೇವೆ. ತಾವೆಲ್ಲರೂ ಆ, ಬಂದು ಆ, ಭಗವಾನ್ ಶ್ರೀಕೃಷ್ಣನ ಕೃಪೆಗೆ ಪಾತ್ರರಾಗಬೇಕು. ಆ, ಇದು ನಮ್ಮ ಆ, ಸನಾತನ ಧರ್ಮದ ಆ, ಧರ್ಮ ಮತ್ತು ಸಂಸ್ಕೃತಿಯನ್ನ ಉಳಿಸಲು ಮತ್ತು ಬೆಳೆಸಲು ಒಂದು ಮಹತ್ವಪೂರ್ಣ ಅಂಗವಿದೆ. ಹಾಗಾಗಿ ಕಲಬುರಗಿ ನಗರದ ಎಲ್ಲ ಸದ್ಭಕ್ತರಿಗೂ ನಾನು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸ್ತಾ ಇದ್ದೇನೆ. ತಾವೆಲ್ಲರೂ ಬಂದು ಭಗವಾನ್ ಕೃಷ್ಣನ ಕೃಪೆಗೆ ಪಾತ್ರರಾಗಬೇಕಂತ ಕೇಳ್ತೀನಿ.
ಏನೇನ್ ಪೂಜೆ ಪುನಸ್ಕಾರ ಆಗ್ತಿದೆ ಸರ್?
ಆ, ಸಾಯಂಕಾಲ ಆರೂವರೆಗೆ ಅಭಿಷೇಕ ಇದೆ. ಆಮೇಲೆ ಆ, ಅದರ ನಂತರ ಆ, ಭಜನೆ, ಕೀರ್ತನೆ, ಆ, ಆರತಿ, ಮ- ಎಲ್ಲರಿಗೂ ಮಹಾಪ್ರಸಾದ ವಿತರಣೆ ಆಗ್ತದೆ. ತಾವೆಲ್ಲರೂ ಇದರಲ್ಲಿ ಭಾಗವಹಿಸಿ.
ದಹಿ ಹಂಡಿ ಕಾರ್ಯಕ್ರಮ ಏನಾದ್ರೂ ಆಗ್ತದೆ ನಮ್ಮ ಇಸ್ಕಾನ್ನಲ್ಲಿ?
ಆ, ಇನ್ನು ಇಲ್ಲಿ ನಮ್ಮ ಇಲ್ಲಿ ಆ- ಆ ರೀತಿ ಯಾವುದೇ ಕಾರ್ಯಕ್ರಮಗಳನ್ನು ಇನ್ನೂ ನಾವು ಹಮ್ಮಿಕೊಂಡಿಲ್ಲ. ಯಾಕಂದ್ರೆ ನಮ್ಮ ಬಹಳ ಚಿಕ್ಕ ಆ, ಸ್ವಯಂ ಸೇವಕರು, ಚಿಕ್ಕ ಸಂಖ್ಯೆಯಲ್ಲಿ, ಸಣ್ಣ ಸಂಖ್ಯೆಯಲ್ಲಿ ಸ್ವಯಂ ಸೇವಕರು ಇರೋದ್ರಿಂದ ಇನ್ನೂ ಅದನ್ನು ಹಮ್ಮಿಕೊಂಡಿಲ್ಲ. ಭವಿಷ್ಯದಲ್ಲಿ ಅದನ್ನು ನಾವು.
Star Care multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, paediatric, obstetric, gynaecology, cardiology, neurology ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, Gubbi colony, Kalaburagi. Mobile number nine zero double six nine zero double six one four ಅಥವಾ eight four seven two three six zero two three nine.